ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ನಮ್ಮ ಭಾರತದ ಪ್ರಮುಖ ಪ್ರಥಮಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭಿಸೋಣ. ನಮ್ಮ ಭಾರತದ ಪ್ರಮುಖ ಪ್ರಥಮಗಳಲ್ಲಿ ನಮ್ಮ ಭಾರತದ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಏನಿದ್ದಾರೆ, ಜವಾಹರ್ಲಾಲ್ ನೆಹರು ಭಾರತದ ಪ್ರಪ್ರಥಮ ಪ್ರಧಾನಮಂತ್ರಿಯಾಗಿರ್ತಾರೆ. ನಮ್ಮ ಭಾರತದ ಪ್ರಥಮ ರಾಷ್ಟ್ರಪತಿಗಳು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಏನಿದ್ದಾರೆ, ಅವರು ಭಾರತದ ಪ್ರಥಮ ರಾಷ್ಟ್ರಪತಿಗಳಾಗಿರ್ತಾರೆ. ನಮ್ಮ ಭಾರತದ ಪ್ರಥಮ ಉಪರಾಷ್ಟ್ರಪತಿ ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣನ್, ಎಸ್ ರಾಧಾಕೃಷ್ಣನ್ ಅವರು ನಮ್ಮ ಭಾರತದ ಪ್ರಥಮ ಉಪರಾಷ್ಟ್ರಪತಿಗಳಾಗಿರ್ತಾರೆ. ನಮ್ಮ ಭಾರತದ ಪ್ರಥಮ ಲೋಕಸಭೆಯ ಸಭಾಪತಿಗಳು G V Mavalankar, G V Mavalankar ಏನಿದ್ದಾರೆ, ಇವರು ನಮ್ಮ ಭಾರತದ ಪ್ರಥಮ ಲೋಕಸಭೆಯ ಸಭಾಪತಿಗಳು. ಇನ್ನು ನಮ್ಮ ಭಾರತದ ಪ್ರಥಮ ಪತ್ರಿಕೆ, ನಮ್ಮ ಭಾರತದ ಪ್ರಥಮ ಪತ್ರಿಕೆ the Bengal gazette ಏನು ಇದೆ, ಅದು ನಮ್ಮ ಭಾರತದ ಪ್ರಥಮ ಪತ್ರಿಕೆ ಆಗಿರ್ತದೆ. ಇನ್ನು ನಮ್ಮ ಭಾರತದ ಪ್ರಥಮ ಗೃಹ ಮಂತ್ರಿ ಯಾರು ಅಂದರೆ ನಮ್ಮ ಉಕ್ಕಿನ ಮನುಷ್ಯ ಅಂತಲೇ ಬಿರುದನ್ನು ಪಡೆದಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಭಾರತದ ಪ್ರಥಮ ಗೃಹ ಮಂತ್ರಿಯಾಗಿರ್ತಾರೆ. ಇನ್ನು ನಮ್ಮ ಭಾರತದ ಪ್ರಥಮ ಕಾನೂನು ಮಂತ್ರಿ ಯಾರು ಅಂದರೆ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ಭಾರತದ ಪ್ರಥಮ ಕಾನೂನು ಮಂತ್ರಿಯಾಗಿರ್ತಾರೆ. ಇನ್ನು ನಮ್ಮ ಭಾರತದ ಪ್ರಥಮ ಹಣಕಾಸು ಮಂತ್ರಿ, ಹಣಕಾಸು ಮಂತ್ರಿ ಯಾರಪ್ಪ ಅಂದರೆ ಷಣ್ಮುಖಂ ಚೆಟ್ಟಿ. ಷಣ್ಮುಖಂ ಚೆಟ್ಟಿ ಅವರು ನಮ್ಮ ಭಾರತದ ಪ್ರಥಮ ಹಣಕಾಸು ಮಂತ್ರಿ ಆಗಿರ್ತಾರೆ. ನಮ್ಮ ಭಾರತದ ಪ್ರಥಮ ಭಾರತೀಯ ಗವರ್ನರ್ ಜನರಲ್ ಯಾರಪ್ಪ ಅಂದರೆ ಸಿ ರಾಜಗೋಪಾಲಾಚಾರಿ ಏನಿದ್ದಾರೆ, ಅವರು ನಮ್ಮ ಭಾರತದ ಪ್ರಥಮ ಭಾರತೀಯ ಗವರ್ನರ್ ಜನರಲ್ ಆಗಿರ್ತಾರೆ. ಇನ್ನು ಭಾರ ನಮ್ಮ ಭಾರತದ ಪ್ರಥಮ ಬಾಹ್ಯಾಕಾಶ ಯಾತ್ರಿ ಯಾರು ಅಂದರೆ ರಾಕೇಶ್ ಶರ್ಮಾ. ರಾಕೇಶ್ ಶರ್ಮಾ ನಮ್ಮ ಭಾರತದ ಪ್ರಥಮ ಬಾಹ್ಯಾಕಾಶ ಯಾತ್ರಿಯಾಗಿರ್ತಾರೆ. ನಮ್ಮ ಭಾರತದ ಮೊದಲ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಯಾರು? ನಮ್ಮ ಭಾರತದ ಮೊದಲ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಹೀರಾಲಾಲ್ ಜೆ ಕಾನಿಯಾ ಅವರು. ಹೀರಾಲಾಲ್ ಜೆ ಕಾನಿಯಾ ಅವರು ಭಾರತದ ಪ್ರಥಮ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿರ್ತಾರೆ. ಇನ್ನು ಭಾರತದ ನಮ್ಮ ಭಾರತದ ಪ್ರಥಮ ಹೈಕೋರ್ಟ್ ನ್ಯಾಯಾಧೀಶರು ಪಾಣಿಭೂಷಣ್ ಚಕ್ರವರ್ತಿ. ಪಾಣಿಭೂಷಣ್ ಚಕ್ರವರ್ತಿಯರು ನಮ್ಮ ಭಾರತದ ಪ್ರಥಮ ಹೈಕೋರ್ಟ್ ನ್ಯಾಯಾಧೀಶರಾಗಿರ್ತಾರೆ. ಇನ್ನು ನಮ್ಮ ಭಾರತದ ಪ್ರಥಮ ನೋಬೆಲ್ ಪ್ರಶಸ್ತಿ ವಿಜೇತರು ಯಾರಪ್ಪ ಅಂದರೆ ನಮ್ಮ ರವೀಂದ್ರನಾಥ ಠಾಗೋರ್ ಅವರು ನಮ್ಮ ಭಾರತದ ಪ್ರಥಮ ನೋಬೆಲ್ ಪ್ರಶಸ್ತಿ ವಿಜೇತರು. ಇನ್ನು ನಮ್ಮ ಭಾರತದ ಪ್ರಥಮ ಬೂಕರ್ ಪ್ರಶಸ್ತಿ ವಿಜೇತರು ಯಾರು ಅಂದರೆ V S Naipaul. V S Naipaul ಅವರು ಭಾರತದ ಪ್ರಥಮ ಬೂಕರ್ ಪ್ರಶಸ್ತಿ ವಿಜೇತರು. ಇನ್ನು ನಮ್ಮ ಭಾರತದ ಪ್ರಥಮ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಯಾರು ಅಂದರೆ ಜಿ ಶಂಕರ್ ಕುರುಫ್.
ಜಿ ಶಂಕರ್ ಕುರೂಪ್ ಅವರು ನಮ್ಮ ಭಾರತದ ಪ್ರಥಮ ಜ್ಞಾನಪೀಠ ಪ್ರಶಸ್ತಿ ವಿಜೇತರು. ಇನ್ನು ನಮ್ಮ ಭಾರತದ ಪ್ರಥಮ ಭಾರತ ರತ್ನ ಪ್ರಶಸ್ತಿ ವಿಜೇತರು ಯಾರಪ್ಪ ಅಂದರೆ ಸಿ ರಾಜಗೋಪಾಲಾಚಾರಿ, ರಾಧಾಕೃಷ್ಣನ್ ಮತ್ತು ಸಿ ವಿ ರಾಮನ್ ಅವರು ಕೂಡ ಇರ್ತಾರೆ. ನಮ್ಮ ಭಾರತದ ಪ್ರಥಮ ಭಾರತ ರತ್ನ ಪ್ರಶಸ್ತಿ ವಿಜೇತರು ಆ ಮೂರು ಜನರಿಗೂ ಕೂಡ ಕೊಟ್ಟಿರ್ತಾರೆ. ಆದರೆ ನಾವಿಲ್ಲಿ ಸಿ ರಾಜಗೋಪಾಲಾಚಾರಿಯನ್ನು ತೆಗೆದುಕೊಂಡಿದ್ದೇವೆ. ನಮ್ಮ ಭಾರತದ ಪ್ರಥಮ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತರು ದೇವಿಕಾ ರಾಣಿ. ದೇವಿಕಾ ರಾಣಿ ಅವರು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪ್ರಜ ಪ್ರಶಸ್ತಿಯನ್ನು ಪಡೆದಂಥ ಮೊದಲಿಗರು. ಇನ್ನು ನಮ್ಮ ಭಾರತದ ಪ್ರಥಮ ಒಲಿಂಪಿಕ್ ವಿಜೇತ ಕ್ರೀಡಾಪಟು ಯಾರಪ್ಪ ಅಂದರೆ ಕೆ ಡಿ ಜಾಧವ್ ಅವರು. ರೆಸ್ಲಿಂಗಲ್ಲಿ ಅವರು ಪದಕವನ್ನು, ಕಂಚಿನ ಪದಕವನ್ನು ಪಡೆಯೋದು ಪಡೆದಿದ್ದಾರೆ. ಅವರು ನಮ್ಮ ಭಾರತದ ಪ್ರಥಮ ಒಲಿಂಪಿಕ್ ವಿಜೇತ ಕ್ರೀಡಾಪಟು. ಇನ್ನು ನಮ್ಮ ಭಾರತದ ಪ್ರಥಮ ಆರ್ ಬಿ ಐ ಗವರ್ನರ್ ಅಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಯಾರಪ್ಪ ಅಂಜೆ ಯಾರಪ್ಪ ಅಂದರೆ ಆಸ್ಬರ್ನ್ ಸ್ಮಿತ್. ಆಸ್ಬರ್ನ್ ಸ್ಮಿತ್ ಅವರು ಆರ್ ಬಿ ಐನ ಗವರ್ನರ್ ಆಗಿರ್ತಾರೆ. ಇನ್ನು ಸಿವಿಲ್ ಪರೀಕ್ಷೆಯನ್ನು ಏನು ಇಂಡಿಯನ್ ಸಿವಿಲ್ ಸ ಪರೀಕ್ಷೆಗಳು ಏನಿದ್ದಾವೆ ಅದನ್ನು ಪಾಸ್ ಮಾಡಿದಂಥ ಪ್ರಥಮ ಭಾರತೀಯ ಸತ್ಯೇಂದ್ರನಾಥ ಟಾಗೋರ್ ಅವರು ಪಾಸ್ ಮಾಡಿರ್ತಾರೆ. ಇನ್ನು ಭಾಷೆಯ ಆಧಾರದ ಮೇಲೆ ರಾಜ್ಯವಾಗಿ ರಚನೆಯಾದಂಥ ಭಾರತದ ಪ್ರಥಮ ರಾಜ್ಯ ಯಾವುದಪ್ಪ ಅಂದರೆ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶ ರಾಜ್ಯ ಭಾಷೆಯ ಆಧಾರದ ಮೇಲೆ ರಾಜ್ಯವಾಗಿ ರಚನೆಯಾದಂಥ ಪ್ರಥಮ ರಾಜ್ಯ ಆಗಿದೆ. ಇನ್ನು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಅಳವಡಿಸಿಕೊಂಡ ಭಾರತದ ಮೊದಲ ರಾಜ್ಯ ಯಾವುದಪ್ಪ ಅಂದರೆ ರಾಜಸ್ಥಾನ. ರಾಜಸ್ಥಾನ ಪಂಚಾಯತ್ ರಾಜ್ ವ್ಯವಸ್ಥೆ ಅಳವಡಿಸಿಕೊಂಡಂಥ ಭಾರತದ ಮೊದಲ ರಾಜ್ಯ ಆಗಿದೆ. ಇನ್ನು ನಮ್ಮ ಭಾರತದ ಮೊದಲ ಮುಖ್ಯಮಂತ್ರಿ ಯಾರಾಗಿದ್ದರು ಅಂದರೆ ಉತ್ತರ ಪ್ರದೇಶಕ್ಕೆ ಆಗ್ತಾರೆ ಯಾರು? ಪಂಡಿತ್ ಗೋವಿಂದ್ ಬಲ್ಲಭ ಪಂತ್ ಅಂತೇಳಿ. ಪಂಡಿತ್ ಗೋವಿಂದ್ ಬಲ್ಲಭ ಪಂತ್ ಅವರು ನಮ್ಮ ಭಾರತದ ಮೊದಲ ಮುಖ್ಯಮಂತ್ರಿ. ಇನ್ನು ನಮ್ಮ ಭಾರತದ ಮೊದಲ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ. ಇದಿಷ್ಟು ನಮ್ಮ ಭಾರತದ ಪ್ರಮುಖ ಪ್ರಥಮಗಳಾಗಿವೆ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ಸಿಗ್ತೇನೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.